ತುಂಬಾ ಸೈಲೆಂಟ್ ಆಗಿ ಶಾಂತಿಯಿಂದ ಇದ್ದಂತ ಒಂದು ಜಿಲ್ಲೆನ ಹಾಳು ಮಾಡಿದ್ದು, ಕೋಮು ಗಲಭೆ ತಂದಿಟ್ಟಿದ್ದು ಇತ್ತೀಚಿನ ದಿನಗಳಲ್ಲಿ ಎಲ್ಲಾರ್ಗೂ ಗೊತ್ತಿದೆ, ಅದು ಪುನೀತ್ ಕೆರೆಯಲ್ಲಿ ಹಾಗೆ ಚಕ್ರವರ್ತಿ. ಬೆಳ್ತಂಗಡಿ ಪೊಲೀಸ್ ಠಾಣೆ ಹಾಗೆ ಈ ಧರ್ಮಸ್ಥಳ ಪೊಲೀಸ್ ಠಾಣೆದಲ್ಲಿ ಇರುವಂತ ಏನ್ ಖಾಕಿ ಪಡೆಗಳಿದಾವೆ, ಅವರು ಒಂದು ಲೈಸೆನ್ಸ್ ಇಟ್ಕೊಂಡಿರುವಂತ ಕ್ರಿಮಿನಲ್ಸ್ ಅಂತ ನೇರವಾಗಿ ಹೇಳ್ತೀನಿ. ಒಬ್ಬ ವ್ಯಕ್ತಿ, ಒಬ್ಬ ಗೂಂಡ ಕೈ ಎತ್ತಿದ್ದಂತ ಸಮಯದಲ್ಲಿ ನಾಲಿಗೆ ಕಚ್ಚಿ ಅಲ್ಲಿ ಕಚ್ಚಿ ಹೊಡಿಯಕ್ ಹೋಗಿದ್ದಂತ ಸಮಯದಲ್ಲೇ ಪೊಲೀಸವರು ಖಾಕಿ ಪಡೆಗಳು ಅಲ್ಲೇ ನಿಂತ್ಕೊಂಡಿದ್ರೇನು ಏನು ಮಾಡಿಲ್ಲ. ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ನೀವು ಕೆಲ್ಸ ಮಾಡ್ತಾ ಇರೋದ್ ಯಾರ್ಗೆ? ಖಾಕಿ ತಟ್ಟಿ ಹಾಕೊಂಡ್ ಕುತ್ಕೊಂಡಿರೋದ್ ಯಾರ್ಗೆ? ಇವತ್ತು ಎಸ್ ಪಿ ಅವರು ಮಹೇಶ್ ಶೆಟ್ಟಿ ಅವ್ರಿಗೆ ಗಡಿಪಾರ್ ಮಾಡ್ಬೇಕಂತ ಹೇಳಿಲ್ಲ, ಇಲ್ಲ ಕಮಿಷನರ್ ಅವ್ರು ಹೇಳಿಲ್ಲ. ಅವರ ಗಮನಕ್ಕೆ ತಂದವ್ರು ಯಾರು? ಇದೇ ಬೆಳ್ತಂಗಡಿ ಪೊಲೀಸ್ ಅವರು. ಹಿಂದೂ ಪರ ಹೋರಾಟಗಾರ ಮೇಲೆ ರೌಡಿ ಶೀಟರ್ ಓಪನ್ ಮಾಡುವಂತದ್ದು, ಗಡಿಪಾರ್ ಮಾಡುವಂತ ಹೇಳಿ ಸೂಚನೆ ಕೊಡುವಂತದ್ದು, ಅದನ್ನ ಲಿಸ್ಟ್ ಕಳ್ಸುವಂತದ್ದು ಮೊದಲು ಈ ಬೆಳ್ತಂಗಡಿ ಪೊಲೀಸ್ ಇದಾನಲ್ಲ, ಅವನೊಬ್ಬ ಬಾಣ್ಲಿ ತಲೆ ಅವನು, ಅವನ ಮೇಲೆ ತನಿಖೆ ಆಗ್ಲಿ ಮೊದ್ಲು. ನಿಮ್ಗೆ ಅಷ್ಟೊಂದು ತೀಟೆ ಇತ್ತಂದ್ರೆ ನಿಮ್ ಮನೆ ಮಕ್ಕಳನ್ನ ಎತ್ಕೊಂಡೋಗಿ ಅತ್ಯಾಚಾರ ಮಾಡಕ್ ಬಿಡಿ ಕಾದಿರುವಂತ ಕಾಮುಕರಿಗೆ. ಇಂಥ soujanya ಇನ್ನೆಷ್ಟು ಜನನ್ ಬಲಿ ಕೊಡ್ಬೇಕಂತ ಇದ್ದೀರಾ? ಒಂದು ಆರ್ ಟಿ I ಹಾಕಿದ್ರೆ ಈ ವ್ಯಕ್ತಿ ಕೊಡಲ್ಲ ಬೆಳ್ತಂಗಡಿ ಪೊಲೀಸ್ ಠಾಣೆ ಅಧಿಕಾರಿ ಅಂದ್ರೆ, ಹಾಗಾದ್ರೆ ನೀನ್ ಯಾರ್ಗಪ್ಪ ಕೆಲ್ಸ ಮಾಡ್ತಾ ಇದೀಯ ನೀನು ಬೆಳ್ತಂಗಡಿ ಪೊಲೀಸ್ ಠಾಣೆದಲ್ಲಿರೋ ಅಧಿಕಾರಿ? soujanya ಒಂದೇ ಒಂದು ಪ್ರಕರಣ ಇಡೀ ಧರ್ಮಸ್ಥಳ ಉಜಿರೆ ಪ್ರತಿ ಒಂದು ಸುತ್ತಮುತ್ತ ಬದಲಾವಣೆ ಆಗಿದೆ. ಗುಲಾಮ್ಗಿರಿ ಕೆಲಸ ಮಾಡುವಂತ ಕೆಲ ನೀಚ ಎಂಜಲ ನಾಯಿಗಳು ಬೂಟ್ ನೆಕ್ಕುವಂತ ಕೆಲಸ ಮಾಡುವಂತ ಪೊಲೀಸ್ ಅಧಿಕಾರಿಗಳು ಇರೋದ್ರಿಂದಾನೇ ಇವತ್ ನಮಗ್ ನ್ಯಾಯ ಇಲ್ಲ. soujanya ಹೆಸರು ಇತಿಹಾಸ ಆಗುತ್ತೆ ಹೊರ್ತು, ಇತಿಹಾಸ ಪುಟಗಳಲ್ಲಿ ಬರೆಯುತ್ತೆ ಹೊರ್ತು ಯಾವತ್ತು soujanya ಹೆಸರು ಅಳ್ಸಕ್ ಸಾಧ್ಯನೇ ಇಲ್ಲ. ಇಲ್ಲ ದೊಡ್ಡ ಗೌಡ್ರು ಅನ್ಸ್ಕೊಂಡಿರೋರ್ ಬಗ್ಗೆ ಮಾತಾಡಿ ಇಮ್ಮಿಡಿಯೇಟ್ ಆಗಿ ವಿತ್ ಇನ್ ಎ ಸೆಕೆಂಡ್ ಅವ್ರಿಗೆ ಇನ್ಫಾರ್ಮೇಶನ್ ಹೋಗುತ್ತೆ. ಇದು ನಮಗಾಗಿರುವಂತ ಎಕ್ಸ್ಪೀರಿಯನ್ಸ್. ಯಾವ ಗಡಿಪಾರ್ ಮಾಡಿದ್ರೆ ಏನಂತೆ, soujanya ಹೋರಾಟ ನಿರಂತರವಾಗಿರುತ್ತೆ. ಅಂಡ್ ಗಡಿಪಾರ್ ಮಾಡಂಗಿದ್ರೆ ಎಷ್ಟು ಜನ ರೌಡಿ ಶೀಟರ್ ಇದಾರೆ ಇಡೀ ದಕ್ಷಿಣ ಕನ್ನಡದಲ್ಲಿ, ಎಲ್ಲಾರ್ನು ಮಾಡ್ಬಿಡಿ. ಮಹೇಶ್ ಶೆಟ್ಟಿ ಅವ್ರನ್ನ ಗಡಿಪಾರ್ ಮಾಡೋರ್ಗು ಬಿಡ್ತಾ ಇದ್ರ? ಎಲ್ಲೆಲ್ಲಿಂದ ಒತ್ತಾಯ ಆಗ್ತಾ ಇದ್ರು? ಅಲ್ಲಿ ಇನ್ನ ಒಂದು ಮೂವತ್ತೈದು ಜನ ಇರೋದಕ್ ಕಾರಣ ಇವ್ರು ಯಾರು ಮಾತಾಡ್ದಿರೋ ಮೌನವಾಗಿದ್ದಾರೆ. ಬಟ್ ನಮ್ಮ ದಕ್ಷಿಣ ಕನ್ನಡದಲ್ಲಿ ಆ ಕೇಸರಿ ಶಾಲುಗೆ, ಹಿಂದೂ ಪರ ಸಂಘಟನೆಗೆ ಒಂದು ದೊಡ್ಡ ಬಲ ಇದೆ, ಶಕ್ತಿ ಇದೆ, ಗೌರವ ಇದೆ. ಕಾಲ್ ಸೌದೋಗಿದೆ ಆ ವ್ಯಕ್ತಿಗೆ, ಚಪ್ಪಲಿ ಹಾಕೋದೇ ಬಿಟ್ಬಿಟ್ರು, ನಾನ್ ವೆಜ್ ತಿನ್ನೋದೇ ಬಿಟ್ರು. ಯಾರಿಗೋಸ್ಕರ? ಸೌಜನ್ಯಳಿಗೋಸ್ಕರ. ಅದು ರಾಜಕಾರಣಿಗಳ ಬೆಂಬಲದಿಂದ ಇರುವಂತ ಅತ್ಯಾಚಾರಿಗಳನ್ನ ಪ್ರೊಟೆಕ್ಟ್ ಮಾಡ್ತಾ ಇರೋದೇ ರಾಜಕಾರಣಿಗಳು. ಎಷ್ಟು ದಿವಸ ಸರ್ ಬಡ್ಡಿ ಗಂಟು ತೀರೋವರೆಗೂ? ಬಡ್ಡಿ ಗಂಟು ಹೋಯ್ತು ಅಂದ್ರೆ ಮಹೇಶ್ ಶೆಟ್ಟಿ ನೀವ್ ಏನೇ ಪ್ರಯೋಗ ಮಾಡಿ, ಎಷ್ಟೇ ನೀವು ಕಾನೂನು ಪ್ರಯೋಗ ಮಾಡಿ, ದುರುಪಯೋಗ ಮಾಡ್ಕೊಂಡ್ ಪ್ರಯೋಗ ಮಾಡಿ, ಅದೆಲ್ಲ ಕೊನೆಗೆ ಫೈನಲ್ ಆಗಿ ಅಧಿಕಾರಿಗಳು ಯಾರು ಹಾಕಿರ್ತಾರಲ್ಲ ಅವ್ರ ಮೇಲೆ ಸುಳ್ಳು ಕೇಸು, ಕಾಕಿ ಬಿಚ್ಚಲೇಬೇಕಾ ಒಂದಲ್ಲ ಒಂದ್ ದಿವ್ಸ.
soujanya ಹೋರಾಟದ ನಂತರ ಶಾಂತವಾಗಿದ್ದ ಕರಾವಳಿಯಲ್ಲಿ ಎರಡು ಕೊಲೆಗಳು ನಡೆಯಿತು. ಆಮೇಲೆ ಅದನ್ನು ಕೋಮು ಗಲಭೆ ಅಂತ ಸೃಷ್ಟಿ ಮಾಡಿ ಈಗ ಮೂವತ್ತಾರು ಜನರನ್ನು ಗಡಿಪಾರು ಮಾಡುವಂತ ಒಂದು ಆದೇಶ ಹೊರಡಿಸಿದ್ದಾರೆ. ಮತ್ತೆ ಅದರಲ್ಲಿ ಮಹೇಶ್ ಶೆಟ್ಟಿ thimarody ಅವರ ಹೆಸರು ಕೂಡ ಇದೆ. ಮಹೇಶ್ ಶೆಟ್ಟಿ thimarody ಅವರ ಹೆಸರು ಹಾಕಿದ್ದಾರೆ. ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ? ಅವರು ಈ ತರ ಒಂದು ಕೋಮು ಗಲಭೆ ಸೃಷ್ಟಿಸುವಂತ ಯಾವ್ದಾದ್ರು ಮಾತು ಭಾಷಣಗಳನ್ನು ಮಾಡಿದಾರ?
ಮಹೇಶ್ ಶೆಟ್ಟಿ ಅವರು ನಿರಂತರ ಹದಿಮೂರು ವರ್ಷದಿಂದ soujanya ಪರವಾಗಿ, soujanya ನ್ಯಾಯನ ಪರವಾಗಿ ಅವರು ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ. ದಕ್ಷಿಣ ಕನ್ನಡ ಅಂದ್ರೆ ಇಡೀ ರಾಜ್ಯ ಜನತೆಗೆ ಗೊತ್ತು, ಒಂದು ಕರಾವಳಿ ಜಾಗ, ಒಂದು ದೈವ ದೇವರುಗಳಿರುವಂತ ಜಾಗದಲ್ಲಿ ಯಾವುದೇ ತರ ಕೋಮು ಗಲಭೆ ಇಲ್ಲ, ಎಲ್ಲಾರು ಚೆನ್ನಾಗಿ ತುಂಬಾ ಸೈಲೆಂಟ್ ಆಗಿ ಶಾಂತಿಯಿಂದ ಇದ್ದಂತ ಒಂದು ಜಿಲ್ಲೆನ ಹಾಳು ಮಾಡಿದ್ದು, ಕೋಮು ಗಲಭೆ ತಂದಿಟ್ಟಿದ್ದು ಇತ್ತೀಚಿನ ದಿನಗಳಲ್ಲಿ ಎಲ್ಲಾರ್ಗೂ ಗೊತ್ತಿದೆ, ಅದು ಪುನೀತ್ ಕೆರೆಹಳ್ಳಿ ಹಾಗೆ ಚ ಚಕ್ರವರ್ತಿ ಅವರಿಬ್ಬರ ಒಂದು ಭಾಷಣ ಹಿಂದೂ ಮುಸ್ಲಿಂ ಬಗ್ಗೆ ಒಂದು ತಂದಿಡುವಂಥದ್ದು, ಜಾತಿ ಜಾತಿ ಮಧ್ಯೆ ತಂದು ಕೋಪು ಕೋಮು ಗಲಭೆ ತಂದಿರುವಂತ ಕಾರಣಕ್ಕೆ ಇವತ್ತು ಅನೇಕ ಕೊಲೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಕರಾವಳಿ ಭಾಗದಲ್ಲಿ. ಅದಕ್ಕೆ ಮಹೇಶ್ ಶೆಟ್ಟಿ ಅವ್ರಿಗೆ ಏನ್ ಸಂಬಂಧ? ಮಹೇಶ್ ಶೆಟ್ಟಿ ಅವರು ಹಿಂದೂ ಪರ ಹೋರಾಟಗಾರರು, ಹಾಗೆ ನಿರಂತರ ಹದಿಮೂರು ವರ್ಷದಿಂದ soujanya ಪರವಾಗಿ ಹೋರಾಟ ಮಾಡ್ತಾ ಇದಾರೆ ಹೊರತು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೊರತು ಯಾವುದೇ ಜಾತಿ ಧರ್ಮಗಳ ಬಗ್ಗೆ ತಂದಿಟ್ಟಿಲ್ಲ, ಯಾವುದೇ ಕೋಮು ಗಲಭೆ ತಂದಿಡುವಂತ ಕೆಲಸ ಮಾಡಿಲ್ಲ. ಹಾಗಾದ್ರೆ ಮಹೇಶ್ ಶೆಟ್ಟಿ ಹೆಸರು ಹೇಗ್ ಬಂತು? ಮಹೇಶ್ ಶೆಟ್ಟಿ ಹೆಸರು ಹಾಕಿದ್ದಂತವ್ರು ಯಾರು, ಹಾಕ್ಸ್ದವ್ರು ಯಾರು? ಬೆಳ್ತಂಗಡಿ ಪೊಲೀಸ್ ಠಾಣೆ ಹಾಗೆ ಈ ಧರ್ಮಸ್ಥಳ ಪೊಲೀಸ್ ಠಾಣೆದಲ್ಲಿ ಇರುವಂತ ಏನ್ ಖಾಕಿ ಪಡೆಗಳಿದಾವೆ, ಅವರು ಒಂದು ಲೈಸೆನ್ಸ್ ಇಟ್ಕೊಂಡಿರುವಂತ ಕ್ರಿಮಿನಲ್ಸ್ ಅಂತ ನೇರವಾಗಿ ಹೇಳ್ತೀನಿ. ನಿಜವಾಗ್ಲೂ ಆ ಸ್ಟೇಷನ್ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ ನಮ್ ಕರ್ನಾಟಕದಲ್ಲಿ. ಏನ್ ಧರ್ಮಸ್ಥಳ ಪೊಲೀಸ್ ಠಾಣೆ, ಬೆಳ್ತಂಗಡಿ ಪೊಲೀಸ್ ಠಾಣೆ ಇದೆ, ರಾಜಾರೋಷವಾಗಿ ಒಂದು ರಸ್ತೆಯಲ್ಲಿ ಸೌಜನ್ಯಳ ತಮ್ಮನ ಮೇಲೆ ಹಾಗೆ ಅವ್ರ ಅಮ್ಮನ ಮೇಲೆ ಮಹಾವೀರ್ ಜೈನ್ ಎಂಬ ಒಂದು ಒಬ್ಬ ವ್ಯಕ್ತಿ, ಒಬ್ಬ ಗೂಂಡ ಕೈ ಎತ್ತಿದ್ದಂತ ಸಮಯದಲ್ಲಿ, ನಾಲಿಗೆ ಕಚ್ಚಿ ಅಲ್ಲಿ ಕಚ್ಚಿ ಹೊಡಿಯಕ್ ಹೋಗಿದ್ದಂತ ಸಮಯದಲ್ಲೇ ಪೊಲೀಸವರು ಕಾಕಿ ಪಡೆಗಳು ಅಲ್ಲೇ ನಿಂತ್ಕೊಂಡಿದ್ರೇನು ಏನು ಮಾಡಿಲ್ಲ. ಹೋಗಿ ದೂರ್ ಕೊಟ್ರು ಸಹ ಒಂದ್ ಎಫ್ I R ಮಾಡಿಲ್ಲ. ಅನೇಕ ಬಾರಿ soujanya ಅವ್ರ ತಾಯಿ ಹೋಗಿ ದೂರ್ ಕೊಟ್ರು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎಫ್ I R ಮಾಡ್ತಾ ಇದ್ದೀರಾ, ಯಾರು ಸಹ ಕೇರ್ ಮಾಡೋರಿಲ್ಲ. ಹಾಗಾದ್ರೆ ನೀವು ಕೆಲ್ಸ ಮಾಡ್ತಾ ಇರೋದ್ ಯಾರ್ಗೆ? ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ನೀವು ಕೆಲ್ಸ ಮಾಡ್ತಾ ಇರೋದ್ ಯಾರ್ಗೆ? ಕಾಕಿ ತಟ್ಟಿ ಹಾಕೊಂಡ್ ಕುತ್ಕೊಂಡಿರೋದ್ ಯಾರ್ಗೆ? ಈ ಒಂದು ಕಾಡು ಪ್ರದೇಶದಲ್ಲಿ ಧರ್ಮಸ್ಥಳದಲ್ಲಿ ಯಾರ ಮೇಲೆ ಅತ್ಯಾಚಾರ ಆದ್ರೂ, ಯಾರ ಮೇಲೆ ಕೊಲೆ ಆದ್ರೂ ಯಾರು ಕೇಳಂಗಿಲ್ಲ. ಬೆರಳೆಣಿಕೆ ಅಷ್ಟು ಮಾತ್ರ ನಮ್ಮ ಹತ್ರ ನಂಬರ್ಸ್ ಇದೆ. ಇನ್ನೆಷ್ಟು ಕೊಲೆ ಪ್ರಕರಣಗಳಾಗಿದೆ, ಇನ್ನೆಷ್ಟು ಅತ್ಯಾಚಾರ ಪ್ರಕರಣಗಳಾಗಿದೆ, ಅದಕ್ಕೆ ನೇರ ಹೊಣೆ ಇದನ್ನೆಲ್ಲ ಮುಚ್ಚಾಕೋದಕ್ಕೆ ಆಗ ಯೋಗೇಶ್ ಇದ್ದ, ಈಗ್ಲೂ ಸಹ ಇರುವಂತ ಬೆಳ್ತಂಗಡಿ ಪೊಲೀಸ್ ಅವರು, ಧರ್ಮಸ್ಥಳದ ಪೊಲೀಸ್ ಅವರೇ. ಇವತ್ತು ಎಸ್ ಪಿ ಅವರು ಮಹೇಶ್ ಶೆಟ್ಟಿ ಅವ್ರಿಗೆ ಗಡಿಪಾರ್ ಮಾಡ್ಬೇಕಂತ ಹೇಳಿಲ್ಲ, ಇಲ್ಲ ಕಮಿಷನರ್ ಅವ್ರು ಹೇಳಿಲ್ಲ. ಅವರ ಗಮನಕ್ಕೆ ತಂದವ್ರು ಯಾರು? ಇದೇ ಬೆಳ್ತಂಗಡಿ ಪೊಲೀಸ್ ಅವರು. ಯಾರು ಬೆಳ್ತಂಗಡಿ ಪೊಲೀಸ್ ಅವ್ರ ಮೇಲೆ ಒತ್ತಾಯ ಹಾಕಿದ್ದು? ಹೆಂಗೆ ಮಹೇಶ್ ಶೆಟ್ಟಿ ಅವ್ರ ಹೆಸರು ಕೊಟ್ರು? ಯಾರು ಒತ್ತಾಯದ ಮೇಲೆ ಕೊಟ್ರು? ಯಾರು ದುಡ್ಡು ಕೊಟ್ಟಿದ್ದಾರೆ? ಇದನ್ ತನಿಖೆ ಆಗ್ಬೇಕಲ್ವಾ? ಯಾವನವನ ಲಂಚ ತಗೊಂಡ ಅಂತ ಕೊಡ್ತಾರಲ್ಲ ತನಿಖೆಗೆ, ಈ ಬೆಳ್ತಂಗಡಿ ಪೊಲೀಸ್ ಅವ್ರ ಮೇಲೆ ತನಿಖೆ ನಡೀಲಿ ಫಸ್ಟು.
ಅವ್ರು ಕಾಕಿ ಹಾಕೊಂಡು ಜನರ ಸೇವೆ ಮಾಡಕ್ಕಿದ್ದಾರಾ, ಇಲ್ಲ ಅಮಾಯಕರ ಮೇಲೆ ನ್ಯಾಯದ ಪರ ಹೋರಾಟ ಮಾಡುವಂತ ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ಪರ ಹೋರಾಟಗಾರರ ಮೇಲೆ ರೌಡಿ ಶೀಟರ್ ಓಪನ್ ಮಾಡುವಂಥದ್ದು, ಗಡಿಪಾರ್ ಮಾಡುವಂತ ಹೇಳಿ ಸೂಚನೆ ಕೊಡುವಂಥದ್ದು, ಅದನ್ನ ಲಿಸ್ಟ್ ಕಳಿಸುವಂಥದ್ದು. ಮೊದಲು ಈ ಬೆಳ್ತಂಗಡಿ ಪೊಲೀಸ್ ಇದಾನಲ್ಲ, ಅವನೊಬ್ಬ ಬಾಣ್ಲಿ ತಲೆ ಅವನು, ಅವನ ಮೇಲೆ ತನಿಖೆ ಆಗ್ಲಿ ಮೊದ್ಲು. ನಾನೇ ಕರೆ ಮಾಡಿ ಕೇಳಿದೀನಿ, ಯಾವಾಗ ನಮ್ಮ soujanya ಪರ ಹೋರಾಟ ಇಟ್ಕೊಂಡಿದ್ರಿ ಕಳೆದ ಆರನೇ ತಾರೀಕು, ಆಗ ಯಾಕೆ ಹೋರಾಟ ನಿಲ್ತು ಅಂತೇಳಿ ಏನೊಂದು ಸಾಕ್ಷಿಗಳು ಕೊಟ್ಟಿದ್ರು ಕೋರ್ಟ್ಗೆ. ಅದಕ್ಕೆ ಹೋಗಿ ಕುಸುಮಾಕ್ ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಯಾಕೆ ಹೋರಾಟ ನಿಲ್ಸಿದ್ರಿ, ಏನ್ ಸಾಕ್ಷಿಗಳು ಕೊಟ್ಟಿದ್ದಾರೆ, ಇದ್ರ ಮೇಲೆ ತನಿಖೆ ಆಗ್ಬೇಕು ಅಂದ್ರೆ ಯಾಕೆ ಇದುವರೆಗೂ ಅದೇ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿ ಯಾಕೆ ಅದನ್ನ ತನಿಖೆ ಮಾಡಿಲ್ಲ? ಯಾಕೆ soujanya ಅನ್ನೋ ಹೆಸರು ಬಂತಂದ್ರೆ ಯಾರೂ ಸಹ ಅದ್ರ ಬಗ್ಗೆ ದೂರ್ ತಗೊಳಲ್ಲ? soujanya ನಿಮ್ಮ ಮನೆ ಮಗಳಾಗಿದ್ರೆ, soujanya ಏನಾದ್ರೂ ಇದೇ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಯ ಮಗಳಾಗಿದ್ರೆ, ನಿಮ್ಗೆ ಅಷ್ಟೊಂದು ತೀಟೆ ಇತ್ತಂದ್ರೆ ನಿಮ್ ಮನೆ ಮಕ್ಕಳನ್ನ ಎತ್ಕೊಂಡೋಗಿ ಅತ್ಯಾಚಾರ ಮಾಡಕ್ ಬಿಡಿ ಕಾದಿರುವಂತ ಕಾಮುಕರಿಗೆ. ಇಂಥ ಸೌಜನ್ಯನ ಇನ್ನೆಷ್ಟು ಜನನ್ ಬಲಿ ಕೊಡ್ಬೇಕಂತ ಇದ್ದೀರಾ? ಕಾನೂನು ಇರೋದು ಸಾಮಾನ್ಯ ಜನರಿಗೆ, ಆದ್ರೆ ಕಾನೂನು ಬೆಳ್ತಂಗಡಿ ಠಾಣೆದಲ್ಲಿ ಇಲ್ಲ ಧರ್ಮಸ್ಥಳ ಠಾಣೆದಲ್ಲಿ ಉಪಯೋಗ ಆಗ್ತಾ ಇದೆಯಾ? ಇದು ಎಸ್ ಪಿ ಅವರು ನಿಜವಾಗ್ಲೂ ಎಸ್ ಪಿ ಆಗಿ ಕಮಿಷನರ್ ಅವರು ತುಂಬಾ ಒಳ್ಳೆಯವರು. ಅವರು ಈ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿ ಮೇಲೆ ತನಿಖೆ ನಡೀಲೇಬೇಕು. ಎಷ್ಟು ತಿಂದಿದ್ದಾರೆ ಅತ್ಯಾಚಾರಿಗಳ ತಂಡ, ಕಾಮುಕರ ತಂಡ, ಯಾರು ಕೊಡ್ತಾ ಇದಾರೆ ಅವ್ರ ದುಡ್ಡು, ಯಾರು ಇವ್ರು ಕುಮ್ಮಕ್ ಕೊಡ್ತಾ ಇದಾರೆ? ಯಾಕೆ ಸೌಜನ್ಯನ ಹೆಸರು ಠಾಣೆಗೆ ಬಂತಂದ್ರೆ ತಗೊಳ್ಳೋದಿಲ್ಲ? ಯಾರಿದ್ರಿಂದ ಇರುವಂತದ್ದು? ಒಂದು ತಾಲೂಕ್ ಆಫೀಸ್ಗೆ ಹೋಗ್ಲಿ, ಒಂದು ಪಂಚಾಯತ್ಗೆ ಹೋಗ್ಲಿ, ಯಾವ್ದು ಬೇಡ ರೀ, ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಒಂದು ಆರ್ ಟಿ I ಹಾಕ್ಲಿ ಕೊಡೋದಿಲ್ಲ. ತಿಳ್ಕೊಳ್ಳಿ ಎಲ್ಲಿದೆ ನಮ್ಮ ಸಮಾಜ ಅಂತ ಹೇಳಿ. ಒಂದು ಆರ್ ಟಿ I ಹಾಕಿದ್ರೆ ಈ ವ್ಯಕ್ತಿ ಕೊಡಲ್ಲ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಅಧಿಕಾರಿ ಅಂದ್ರೆ, ಹಾಗಾದ್ರೆ ನೀನ್ ಯಾರಿಗಪ್ಪ ಕೆಲ್ಸ ಮಾಡ್ತಾ ಇದೀಯ? ನೀನು ಬೆಳ್ತಂಗಡಿ ಪೊಲೀಸ್ ಠಾಣೆದಲ್ಲಿರೋ ಅಧಿಕಾರಿ ಯಾರಿಗೋಸ್ಕರ ಕೆಲ್ಸ ಮಾಡ್ತಾ ಇದ್ಯಾ? ಯಾರ್ ನಿನಗ್ ದುಡ್ಡು ಕೊಟ್ಟು ಹಾಕ್ಸ್ಕೊಂಡಿದ್ದಾರೆ? ನಿನಗ್ ದರ್ಪ ದೌಲತ್ತು, ನಿಮ್ಮ ಅಧಿಕಾರದ ದರ್ಪ ತೋರ್ಸೋದು soujanya ಪರ ಹೋರಾಟಗಾರರ ಮೇಲೆ ಮಾತ್ರನಾ? ಮಹೇಶ್ ಶೆಟ್ಟಿ ಅವರು ನಿರಂತರ ಹದಿಮೂರು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದಾರಲ್ಲ, ನೀವು ಹಾಕಬಾರ್ದ ಕೇಸಸ್ ಎಲ್ಲ ಹಾಕೊಂಡ್ ಬಂದ್ರೇನು ತಾಳ್ಮೆಯಿಂದ ತಡ್ಕೊಂಡ್ ಬರ್ತಾ ಇದಾರೆ. ಯಾಕೆ ಹೇಳಿ? ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದಾರಿ. ಇವತ್ತೆಲ್ಲ ನಾಳೆ ನಮ್ ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ ಅಂತ ಹೇಳಿ. ಆ ವ್ಯಕ್ತಿಗೆ ಈ ವಯಸ್ಸಲ್ಲಿ ಹೋರಾಟ ಮಾಡುವಂತದ್ದು ಏನಿದೆ, ಏನ್ ಸಿಗುತ್ತೆ ಇಲ್ಲಿ? ಯಾವಾಗ ಮಹೇಶ್ ಶೆಟ್ಟಿ ಅನ್ನೋ ಒಂದು ಹಿಂದೂ ಪರ ಹೋರಾಟಗಾರ ಒಂದು ಹಿಂದೂ ಹೆಣ್ಣು ಮಗಳ ಬಗ್ಗೆ ಹೋರಾಟಕ್ಕೆ ನಿಂತ್ಕೊಂಡ್ರು, ಈ ಕರಾವಳಿ ಭಾಗದಲ್ಲಿ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಟ್ಟಿದ್ದಾರೆ. ಯಾವುದೇ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇಲ್ಲ, ಕೊಲೆ ಆಗ್ತಾ ಇಲ್ಲ. ಇವತ್ತು soujanya ಹೆಂಗೆ ಬಸ್ಸಲ್ಲಿ ಹೋಗಿ ಕಾಲೇಜ್ಗೆ ಹೋಗಿ ಮನೆಗ್ ಬರುವಂತ ಹುಡುಗಿ ಮನೆಗ್ ಬಂದಿಲ್ಲ. ಇವತ್ತು ಎಲ್ಲ ಬೆಳ್ತಂಗಡಿ ಧರ್ಮಸ್ಥಳ ಸುತ್ತಮುತ್ತ ಇರುವಂತ ಪೋಷಕರು ತಮ್ಮ ತಮ್ಮ ಮಕ್ಕಳನ್ನ ಸೇಫ್ಟಿ ಮಾಡ್ಕೊಂಡಿದ್ದಾರೆ. ಕರ್ಕೊಂಡೋಗ್ ಬಿಡ್ತಾರೆ, ಕರ್ಕೊಂಡ್ ಬರ್ತಾರೆ.
ಅದೆಲ್ಲ ಆಗಿದ್ದು soujanya ಇಂದ. soujanya ಒಂದೇ ಒಂದು ಪ್ರಕರಣ ಇಡೀ ಧರ್ಮಸ್ಥಳ ಉಜಿರೆ ಪ್ರತಿಯೊಂದು ಸುತ್ತಮುತ್ತ ಬದಲಾವಣೆ ಆಗಿದೆ. ಇವತ್ ಗೂಂಡಾಗ್ಲಿ ಯಾರು? ನಿಜವಾದ ಗೂಂಡಾಗ್ಲಿ ಯಾರು? ಹಣ ಅಧಿಕಾರ ಇಟ್ಕೊಂಡು ಎಲ್ಲಾ ನಂದೆ ಅಂತ ಹೇಳಿ ಮೆರಿತಾರೋನೆ ನಿಜವಾದ ಗೂಂಡ. ಆ ಗೂಂಡನ ಸೇವ್ ಮಾಡ್ತಾ ಇರುವಂತ ಗೂಂಡಾಗ್ಲಿ ಯಾರು? ಲೈಸೆನ್ಸ್ ಇಟ್ಕೊಂಡಿರುವಂತ ಕ್ರಿಮಿನಲ್ಸ್ ಯಾರು? ಇದೇ ಬೆಳ್ತಂಗಡಿ ಠಾಣೆದಲ್ಲಿರುವಂತಹ ಅಧಿಕಾರಿಗೆ ನೇರವಾಗಿ ಹೇಳ್ತೀನಿ, ಹೇಗ್ರಿ ಮಹೇಶ್ ಶೆಟ್ಟಿ ಅವ್ರನ್ನ ಗಡಿಪಾರ್ ಮಾಡ್ತೀರಾ? ಮಾಡಂಗಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆದಲ್ಲಿ ಎಷ್ಟು ಜನ ರೌಡಿ ಶೀಟರ್ ಇದಾರೆ ಅಷ್ಟು ಜನನು ಗಡಿಪಾರ್ ಮಾಡ್ಬಿಡಿ. ಒಳ್ಳೆ ಕೆಲ್ಸ. ರೌಡಿಗಳಿದ್ರೇನೆ ಅಲ್ವಾ? ರೌಡಿ ಅನ್ನೋದು ಯಾರನ್ನ ಹೋಗ್ಲಿ, ರಾಜಕಾರಣಿಗಳ ಜೊತೆ ವೈಟ್ ಅಂಡ್ ವೈಟ್ ಹಾಕೊಳ್ಳುವಂತ ರಾಜಕಾರಣಿಗಳ ಜೊತೆ ಜೈ ಜೈ ಅನ್ಕೊಂಡು ಹೋದ್ರೆ ಅವ್ರು ಕಾರ್ಯಕರ್ತರು, ಕಾವಿ ತೊಟ್ಟಿರುವಂತ ಗುರುಜಿ ಇಲ್ಲಂದ ಹೋದ್ರೆ ಭಕ್ತರು. ಅದೇ ಒಬ್ಬ ವ್ಯಕ್ತಿ ಒಂದು ಏರಿಯಾದಲ್ಲಿ ಸಂಘಟನೆ ಮಾಡ್ಕೊಂಡು ಒಂದ್ ನೂರಾರು ಜನ ಹುಡುಗರ್ನ ಇಟ್ಕೊಂಡು ಸಂಘಟನೆ ಮಾಡ್ಕೊಂಡು ನ್ಯಾಯದ ಪರ ಹೋರಾಟ ಮಾಡಿದ್ರೆ ಅವ್ನ್ಗೆ ರೌಡಿ ಪಟ್ಟ. ಸತ್ಯದ ಪರ ನ್ಯಾಯದ ಪರ ಮಾತಾಡೋರ್ಗೆ ರೌಡಿ ಪಟ್ಟ. ರಾಜಾರೋಷವಾಗಿ ರೌಡಿಸಂ ಮಾಡೋರ್ಗೆಲ್ಲ ನಾಯಕರು ಸಲಾಂ ಅಂತೇಳಿ ಗುಲಾಮ್ಗಿರಿ ಕೆಲಸ ಮಾಡುವಂತ ಕೆಲ ನೀಚ ಎಂಜಲ ನಾಯಿಗಳು ಬೂಟ್ ನೆಕ್ಕುವಂತ ಕೆಲಸ ಮಾಡುವಂತ ಪೊಲೀಸ್ ಅಧಿಕಾರಿಗಳು ಇರೋದ್ರಿಂದಾನೇ ಇವತ್ ನಮಗ್ ನ್ಯಾಯ ಇಲ್ಲ. ಕಾನೂನ್ ಬದುಕಿದ್ದು ಸತ್ತೋಗಿದೆ. ಫಸ್ಟ್ ಮೊದಲು ಇಂಥ ಕ್ರಿಮಿನಲ್ಸ್, ಕಾಕಿ ತೊಟ್ಟಿರುವಂತ ಕೆಲ ಕ್ರಿಮಿನಲ್ಸ್ ನ ಫಸ್ಟ್ ಮಟ್ಟ ಹಾಕ್ಬೇಕು. ನಾಚಿಕೆ ಆಗುತ್ತೆ ಇಂತ ಒಂದು ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅದು ಒಂದು ಇಂಥ ಒಂದು ಕಾಡು ಪ್ರದೇಶದಲ್ಲಿ ಅಂತ ಅಂದ್ರೆ ನಿಮ್ ಮನೇಲಿ ಹೆಂಡತಿ ಮಕ್ಳಿಲ್ವೇನ್ರಿ ನಿಮ್ಗೆ? soujanya ಅನ್ನೋ ಹೆಣ್ಮಗ್ಳು ಎಲ್ಲಾರ್ಗು ನಿಮ್ಗೆ ಅಷ್ಟೊಂದು ಶಕ್ತಿ ತುಂಬ್ತಾ ಇದ್ದಾಳ. ನಿಮ್ನೆಲ್ಲ ಮಟ್ಟ ಹಾಕಕ್ಕಂತಾನೆ soujanya ಅನ್ನೋ ಹೆಣ್ಮಗ್ಳು ಧರ್ಮಸ್ಥಳದಲ್ಲಿ ಹುಟ್ಟಿರೋದು ಅದೇ ಕಾರಣಕ್ಕೆ ಅನ್ಸುತ್ತೆ. ಹೆಣ್ಣು ಒಲಿಯೋದನ್ನು ಕಷ್ಟ, ಹೆಣ್ಣು ಮುಣಿದ್ರೆ ಮಾತ್ರ ಅವಳು ರಾಕ್ಷಸಿ ಎಲ್ಲ ಚಂಡಿ ಅವತಾರ ಎತ್ತಾಳೆ. ಅದೇ ನಮ್ಮ soujanya. ಚಂಡಿ ಅವತಾರ ಎತ್ಕೊಂಡು ಯಾವೊಬ್ಬ ಅತ್ಯಾಚಾರಿ ನಾನು ಅತ್ಯಾಚಾರ ಮಾಡಿದೀನಿ ಅಂತ ಹೇಳಿ ದಿನ ನಿತ್ಯ ಕೊರ್ಗಿ ಕೊರ್ಗಿ ಸಾಯ್ತಾ ಇದ್ದಾನೋ ಅವನು ಭಯ ಇರೋದಕ್ಕೆ ಅವನು ನಾಯಿ ನರಿಗಳಿಗೆಲ್ಲ ಎಂಜಲ್ ಕಾಸು ಭಿಕ್ಷೆ ಹಾಕಿ ಅವ್ರು ಚಿಲ್ಡ್ರೆ ಕಾಸು ನಕ್ಕೊಂತ ಬೂಟ್ ನೆಕ್ಕೊಂತ ಜನಗಳು, ಅಧಿಕಾರಿಗಳು, ರಾಜಕಾರಣಿಗಳು ಆ ಕಾಮುಕರಿಗೆ ಬೆಂಬಲ ಕೊಟ್ಟಿವತ್ತು soujanya ಅನ್ನೋ ಹೆಸರನ್ನೇ ಅಳಿಸ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾರವ್ರಿಗೆ ನೇರವಾಗಿ ಹೇಳ್ತೀನಿ, soujanya ಹೆಸರು ಇತಿಹಾಸ ಆಗುತ್ತೆ ಹೊರ್ತು, ಇತಿಹಾಸ ಪುಟಗಳಲ್ಲಿ ಬರೆಯುತ್ತೆ ಹೊರ್ತು ಯಾವತ್ತು soujanya ಹೆಸರು ಅಳ್ಸಕ್ ಸಾಧ್ಯನೇ ಇಲ್ಲ. ನೀವು ಪ್ರತಿನಿತ್ಯ ನೀವು ಜೀವನ ಬದುಕಿರೋವರ್ಗುನು soujanya ಅನ್ನೋ ಹೆಸರು ಪ್ರತಿ ಒಬ್ರು ಯಾರೆಲ್ಲ soujanya ಹೆಸರಿಗೆ ಹೆಸರಿಗೆ ಅವಳ ಅತ್ಯಾಚಾರಕ್ಕೆ, ಕೊಲೆ ಪ್ರಕರಣಕ್ಕೆ ಮೋಸ ಮಾಡಿರುವಂತ ಕೆಲಸ, ದ್ರೋಹ ಮಾಡಿರುವಂತ ಕೆಲಸ ಮಾಡಿದೀರಾ, ನೀವೆಲ್ಲರೂ ನಿಮ್ಮ ಕುಟುಂಬ ಸಮೇತ ಜೀವನ ಪೂರ್ತಿ ಸಾಯುವಂತ ಪರಿಸ್ಥಿತಿ ಬಂದೇ ಬರುತ್ತೆ, ಬರ್ಲೇಬೇಕು. ಎಕ್ಸಾಂಪಲ್ ಇದ್ದಾರೆ ಅನೇಕ ಜನ, ಯೋಗೇಶು, ಅದಮ್ ಏನಾದ, ರಶ್ಮಿ ಏನು, ನೀವೇನ್ ದೊಣ್ಣೆ ನಾಯಕರು, ನೀವೇನ್ ದೊಡ್ಡದಲ್ಲ, ನಿಮ್ಮ ಕರ್ಮ ಸಹ ಹತ್ರದಲ್ಲೇ ಇದೆ.
ಮುಂದಕ್ಕೆ ಏನಾಗ್ಬೋದು?
ಗಡೀಪಾರು ಆಗ್ಬೋದಾ?
ಸರ್, ಗಡೀಪಾರ್ ದೇವ್ರಣೆ ಆಗೋದಿಲ್ಲ. ಅಂಡ್ ಇನ್ನೊಂದೇನ್ ಗೊತ್ತಾ, ಗಡೀಪಾರ್ ಅಂದ್ರೆ ಏನು? ಇವಾಗ ಎಸ್ ಪಿ ಏನ್ ಬಂದಿದ್ದಾರೆ, ಅವ್ರೊಂದ್ ಟಾಸ್ಕ್ ತಗೊಂಡ್ ಬಂದಿದ್ದಾರೆ ಕಮಿಷನರ್ ಆಗಿ ಎಸ್ ಪಿ ಅವರು. ಒಬ್ರು ಎಸ್ ಪಿ ಆದವ್ರು ಡೈರೆಕ್ಟ್ ಆಗಿ ಯಾವ್ಯಾವ ಲಿಮಿಟ್ಸ್ ಪೊಲೀಸ್ ಸ್ಟೇಷನ್ ಅಲ್ಲಿ ಏನೇನಾಗಿರುತ್ತಂತ ಅವ್ರು ಖಂಡಿತ ಗೊತ್ತಿರಲ್ಲ. ಅವ್ರೇನ್ ಮಾಡ್ತಾರೆ, ಎಲ್ಲಾ ಸ್ಟೇಷನ್ಸ್ಗುನು ಎಲ್ಲಾ ಅಧಿಕಾರಿಗಳು ಕೇಳ್ತಾರೆ, ಏನೇನ್ ನಿಮ್ ಲಿಮಿಟ್ಸ್ ಅಲ್ಲಿ ನಿರಂತರ ಕೋಮು ಗಲಭೆ ಪ್ರಕರಣಗಳಲ್ಲಿ ಯಾರು ಭಾಗಿಯಾಗಿದ್ದಾರೆ, ಯಾರು ನಿರಂತರ ಆಕ್ಟಿವ್ ಆಗಿದ್ದಾರೆ, ಅವ್ರದ್ದೊಂದು ಲಿಸ್ಟ್ ಕೊಡಿ ಅಂತ ಕೇಳಿರ್ತಾರೆ. ಆ ಲಿಸ್ಟ್ ಕೊಡುವಂತ ಕರ್ತವ್ಯ ಆ ಸ್ಟೇಷನ್ ಅಲ್ಲಿ ಇರೋರ್ದಾಗಿರುತ್ತೆ. ಇದು ಎಸ್ ಪಿ ಗಮನಕ್ಕೂ ಇರಲ್ಲ, ಕಮಿಷನರ್ ಗಮನಕ್ಕೂ ಇರಲ್ಲ. ಸೊ ಆ ಲಿಸ್ಟ್ ಮಾಡುವಾಗ ಯಾವ ಅಧಿಕಾರಿ ಯಾವ ಸ್ಟೇಷನ್ ಅಧಿಕಾರಿ ಇದ್ದಾರೆ, ಅವ್ರಿಗೆ ಯಾರು ಬೇಕು, because ಇದೆಲ್ಲರಿಗೂ ಗೊತ್ತಾಗುತ್ತೆ ರೌಡಿ ಶೀಟರ್ ಲಿಸ್ಟ್ ಮಾಡ್ತಾ ಇದಾರಂತ. ಸೊ ಅವ್ರು ಏನಾಗುತ್ತೆ, ನಿಮ್ಮ ಧರ್ಮಸ್ಥಳದಲ್ಲಿ ಒಂದಿದೆ ಸರ್, ತಾಲೂಕ್ ಆಫೀಸ್ಗೆ ಹೋಗಿ, ಪಂಚಾಯತ್ ಕಚೇರಿಗೆ ಹೋಗಿ, ಯಾವುದೇ ನಾಡ ಕಚೇರಿಗೆ ಹೋಗಿ ಯಾರಾದ್ರೂ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡ್ತಾರೆ, ನಿರಂತರ ಹೋರಾಟದಲ್ಲಿರುವಂತ ವ್ಯಕ್ತಿ ಬಗ್ಗೆ, ಇಲ್ಲ ದೊಡ್ಡ ಗೌಡ್ರು ಅನ್ಸ್ಕೊಂಡಿರೋರ್ ಬಗ್ಗೆ ಮಾತಾಡ್, ಇಮ್ಮಿಡಿಯೇಟ್ ಆಗಿ ವಿತ್ ಇನ್ ಎ ಸೆಕೆಂಡ್ ಅವ್ರಿಗೆ ಇನ್ಫಾರ್ಮೇಶನ್ ಹೋಗುತ್ತೆ. ಇದು ನಮಗಾಗಿರುವಂತ ಎಕ್ಸ್ಪೀರಿಯನ್ಸ್. ಇತ್ತೀಚೆಗಷ್ಟೇ ಒಂದು ಆರ್ ಟಿ ಐ ಹಾಕಿದಾಗ ಹಾಕಿ ಸೆಕೆಂಡ್ಸ್ ಅಲ್ಲಿ ಅವ್ರಿಗೆ ಮಾಹಿತಿ ಹೋಗುತ್ತೆ. ಅಂದ್ರೆ ಒಂದು ಆರ್ ಟಿ ಐ ಕೊಡಲ್ಲ ಅಂತ ಅಂದ್ರೆ ಪೊಲೀಸ್ ಅಧಿಕಾರಿ ಇದು ಜನರ ಸೇವೆ ಮಾಡ್ತಾ ಇದಾರಾ ಇಲ್ಲ ಗುಲಾಮ್ಗಿರಿ ಮಾಡ್ತಾ ಇದಾರಾ ಗೊತ್ತಿಲ್ಲ. ಇದು ಎಸ್ ಪಿ ಅವ್ರ ಗಮನಕ್ಕಿಲ್ಲ. ಏನೊಂದು ಪ್ರಕರಣ ಹಾಕಿದ್ದಾರೆ, ಗೂಂಡಾ ಹ್ಯಾಕ್ ಪ್ರಕರಣದಲ್ಲಿರೋರೆಲ್ಲ ಗಡೀಪಾರ್ ಮಾಡ್ಬೇಕು ಅಂತ. ಗಡೀಪಾರು ಮಾಡಿದ್ರೇನು ಮಾಡ್ಲಿ, soujanya ಹೋರಾಟಗಾರರಿಗೆ ಯಾವ ಗಡಿ ಆದ್ರೆ ಏನ್ ಸರ್? ಇಡೀ ದೇಶದಲ್ಲಿ ಗಡಿ ಗಡಿಗೂನು ಪ್ರತಿಯೊಬ್ರು ಮನೆ ಮನೆಗೂನು soujanya ಯಾರಂತ ಗೊತ್ತಿರೋಗ ಯಾವ ಗಡೀಪಾರ್ ಮಾಡಿದ್ರೆ ಏನಂತೆ, soujanya ಹೋರಾಟ ನಿರಂತರವಾಗಿರುತ್ತೆ. ಅಂಡ್ ಗಡೀಪಾರ್ ಮಾಡಂಗಿದ್ರೆ ಎಷ್ಟು ಜನ ರೌಡಿ ಶೀಟರ್ ಇದಾರೆ ಇಡೀ ದಕ್ಷಿಣ ಕನ್ನಡದಲ್ಲಿ, ಎಲ್ಲಾರ್ನು ಮಾಡ್ಬಿಡಿ, ಎಲ್ಲಾರ್ನು ಮಾಡಿ, ಬರೀ ಮಹೇಶ್ ಶೆಟ್ಟಿ ಒಬ್ರೇ ಅಲ್ಲ. ಈಗ ಇಲ್ಲಿ ಅಕಸ್ಮಾತ್ ಮಹೇಶ್ ಶೆಟ್ಟಿ ಹೆಸರು ಒಬ್ಬರದೇ ಇದ್ದು ಬೇರೆ ಮಿಕ್ಕಿದ ಹಿಂದೂ ಪರ ಸಂಘಟನೆ ಅವ್ರ ಹೋರಾಟಗಾರರು ಇಲ್ದಿರ ಇದ್ದಿದ್ರೆ ಎಲ್ಲಾರು ಎದ್ದಿ ಯಾವಾಗ ಮಹೇಶ್ ಶೆಟ್ಟಿನ ಗಡಿಪಾರ್ ಮಾಡ್ತೀರಾ, ಯಾವಾಗ ಮಾಡ್ತೀರಾ ಅಂತ ಕೆಲವರು ನಮ್ಮ soujanya ವಿರುದ್ಧವಾಗಿರುವಂತವ್ರು ಅವ್ರು ಎದ್ದಿ ಇಷ್ಟೊತ್ತು ಬಿಡ್ತಾ ಇದ್ರ ಸರ್? ಮಹೇಶ್ ಶೆಟ್ಟಿ ಅವ್ರನ್ನ ಗಡಿಪಾರ್ ಮಾಡೋರ್ಗು ಬಿಡ್ತಾ ಇದ್ರ? ಎಲ್ಲೆಲ್ಲಿಂದ ಒತ್ತಾಯ ಆಗ್ತಾ ಇದ್ರು? ಅಲ್ಲಿ ಇನ್ನ ಒಂದು ಮೂವತ್ತೈದು ಜನ ಇರೋದಕ್ ಕಾರಣ ಇವ್ರು ಯಾರು ಮಾತಾಡ್ದಿರೋ ಮೌನವಾಗಿದ್ದಾರೆ. ಅವ್ರಿಗೆ ಆ ಮೂವತ್ತೈದು ಜನ ಮುಖ್ಯ ಹೊರತು ಈ ಒಂದು ವ್ಯಕ್ತಿ ಮುಖ್ಯ ಅಲ್ಲ. ಸೊ ನಮಗೆ ಈ ಒಂದು ವ್ಯಕ್ತಿ ಮುಖ್ಯ ಹೊರತು ಆ ಮೂವತ್ತಾರು ಜನನು ಮುಖ್ಯನೇ. ಬಟ್ ಈ ವ್ಯಕ್ತಿನ ಉಳಿಸ್ಕೊಂಡ್ರೆ ಅವರೆಲ್ಲ ಉಳಿತಾರೆ. ಮಹೇಶ್ ಶೆಟ್ಟಿ ಅವ್ರನ್ನ ಉಳಿಸ್ಕೊಂಡ್ರೆ ಅವರೆಲ್ಲರೂ ಉಳಿತಾರೆ. ಅವರು ಸಹ ನಮ್ ಹಿಂದೂ ಪರ ಹೋರಾಟಗಾರರೇ, ಹೋರಾಟ ಮಾಡ್ಕೊಂಡು ರೌಡಿ ಪಟ್ಟ ತಗೊಂಡಿದ್ದಾರೆ. ಬಟ್ ಅವರೂ ಸಹ ಮಹೇಶ್ ಶೆಟ್ಟಿ ಅವ್ರ ಮೇಲೆ ಒಳ್ಳೆ ಒಲವಿದೆ, ಒಳ್ಳೆ ಒಲವಿದೆ, ಎಲ್ಲಾರು ಒಗ್ಗಟ್ಟಾಗೆ ಇದ್ದಾರೆ. ಬಟ್ ಕಮಿಷನರ್ ಅವ್ರ ಗಮನಕ್ಕೆ ಹೋಗ್ಬೇಕು, ಎಸ್ ಪಿ ಅವ್ರ ಗಮನಕ್ಕೆ ಹೋಗ್ಬೇಕು, ಯಾರು ಈ ಲಿಸ್ಟ್ ಕೊಟ್ಟಿದ್ದಾರೆ. ಮಹೇಶ್ ಶೆಟ್ಟಿ ಅವರು ಹದಿಮೂರು ವರ್ಷದಿಂದ soujanya ಹೋರಾಟದಲ್ಲೇ ನಿರಂತರವಾಗಿದ್ದಾರೆ. ಎಲ್ಲಾದ್ರೂ ಕೋಮುಗಲಭೆ ಸೃಷ್ಟಿ ಮಾಡಿದಾರಾ? ಇಲ್ಲ ಏನಾದ್ರೂ ಬೇರೆ ತರ ಹೇಳಿಕೆ ಕೊಟ್ಟಿದ್ದಾರಾ? ಯಾವುದೇ ತರ ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಭಾಗಿಯಾಗಿದ್ದಾರಾ? ಏನೂ ಇಲ್ಲ. ಹೇಗೆ ಮಹೇಶ್ ಶೆಟ್ಟಿ ಅವ್ರ ಹೆಸರು ಬಂತು, ಯಾಕೆ ಕೊಟ್ರು? ಅದನ್ನ ಎಸ್ ಪಿ ಅವರು, ಕಮಿಷನರ್ ಅವರು ಆ ಪೊಲೀಸ್ ಅಧಿಕಾರಿನ ಪ್ರಶ್ನೆ ಮಾಡ್ಲಿ, ಯಾರ್ ಲಿಸ್ಟ್ ಕೊಟ್ಟಿದ್ದಾನ ಪ್ರಶ್ನೆ ಮಾಡ್ಲಿ.
ಇದು ಯಾವುದೇ ಕಾರಣಕ್ಕೂ ನೋಡಿ, ಇವಾಗ ಬೆಂಗಳೂರಲ್ಲಿ ಹ್ಯೂಮನ್ ರೈಟ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಲ್ಲಾ ಕಡೆನೂ ಕಂಪ್ಲೇಂಟ್ ಆಗ್ತಾ ಇದೆ. ಹಿಂದೂ ಪರ ಸಂಘಟನೆ ಅಂದ್ರೆ ಸರ್ ಇಡೀ ನಮ್ಮ ದೇಶದಲ್ಲೇ, ನಮ್ಮ ರಾಜ್ಯದಲ್ಲಿ, ಅದು ದಕ್ಷಿಣ ಕನ್ನಡದಲ್ಲಿ ಸ್ಟ್ರಾಂಗ್ ಆಗಿರೋದು. ಹಿಂದೂ ಸಂಘಟನೆ ಅಂದ್ರೆ ಕೇಸರಿ ಶಾಲು ಒಂದು ಪಕ್ಷಕ್ಕೆ ಕೆಲವರು ಸೀಮಿತ ಮಾಡ್ಕೊಂಡಿರ್ಬೋದು, ಬಟ್ ನಮ್ಮ ದಕ್ಷಿಣ ಕನ್ನಡದಲ್ಲಿ ಆ ಕೇಸರಿ ಶಾಲುಗೆ ಹಿಂದೂ ಪರ ಸಂಘಟನೆಗೆ ಒಂದು ದೊಡ್ಡ ಬಲ ಇದೆ, ಶಕ್ತಿ ಇದೆ, ಗೌರವ ಇದೆ. ಇವತ್ ನಮ್ಮ ದೈವ ದೇವರುಗಳು ಉಳ್ದಿರೋದಂದ್ರೆ ಹಿಂದೂ ಹಿಂದುತ್ವ ಅನ್ನೋದು ಉಳ್ದಿರೋದಂದ್ರೆ ಅದೇ ಇದೆ ಕರಾವಳಿ ಭಾಗದಲ್ಲಿ, ದಕ್ಷಿಣ ಕನ್ನಡದಲ್ಲಿ. ಅಂತೋದ್ರಲ್ಲಿ ಎಲ್ಲಾರು ಹಿಂದೂ ಹಿಂದುತ್ವ ಅಂತ ಬಂದ್ರೆ ಒಗ್ಗಟ್ಟಾಗುವಂತ ಜಿಲ್ಲೆದಲ್ಲಿ ಬಿಟ್ಕೊಟ್ಬಿಡ್ತಾರ ಸರ್? ಬಿಡೋದಿಲ್ಲ. ಈ ಗಡಿಪಾರು ಅನ್ನೋಂಥದ್ದು ಬರೀ ಹೆಸರಿಗಷ್ಟೇ. ಯಾವನ್ ಕೊಟ್ಟಿದಾನಲ್ಲ ಲಿಸ್ಟು, ಅವನು ಅವನ ಸೀಟ್ನ, ಅವನ ಕುರ್ಚಿನ ಅವನು ಉಳಿಸ್ಕೊಳ್ಳುವಂತ ಕೆಲ್ಸ ಮಾಡ್ಕೊಳ್ಳಿ. ಅವನೆಷ್ಟು ಅಕ್ರಮ ಮಾಡಿದಾನೆ, ಕುತ್ಕೊಂಡ್ ಕಾಕಿ ಹಾಕೊಂಡು ಯಾರ್ಯಾರಿಗೆ ಬಕೆಟ್ ಇಟ್ಕೊಂಡು ಚೇಳ್ ಹಾಕೊಂಡು ಯಾರ್ಯಾರು ಕೊಡುವಂತ ಎಂಜಲ್ ದುಡ್ಡಿಗೆ ಲಿಸ್ಟ್ ಹಾಕಿ ಲಿಸ್ಟ್ ಹಾಕಿ ಎಫ್ I R ಮಾಡ್ತಾ ಇದ್ದಾನಲ್ಲ, ಅವನು ಕುರ್ಚಿ ಅವನು ಉಳಿಸ್ಕೊಳ್ಳುವಂತ ಕೆಲ್ಸ ಇದೇ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿ ಮಾಡ್ಕೊಳ್ಳಿ.
ಗಡಿಪಾರ್ ಅಂದ್ರೆ ಏನು, ಯಾವ ತರ
ಬೇರೆ ಜಿಲ್ಲೆಗೆ ಹಾಕ್ತಾರೆ ಅಷ್ಟೇ ಹೊರತು ಬೇರೆ ಏನು ದೇಶನೇ ಬಿಟ್ಟು ಓಡ್ಸಲ್ಲ ಸರ್. ಅಮಿತ್ ಶಾ ಏನಾಗಿದ್ರು ಸರ್? ಏನಾಗಿದ್ರು?
ಗಡಿಪಾರ್ ಆಗಿದೆ?
ಎಸ್, ಅಮಿತ್ ಶಾ ಏನಾಗಿದ್ರು? ಎಷ್ಟು ಜನ ಗಡಿಪಾರಾಗಿಲ್ಲ? ರೆಡ್ಡಿ ಏನಾಗಿದ್ರು? ಬಳ್ಳಾರಿ ರೆಡ್ಡಿ ಎಲ್ಲೇ ಎಲ್ಲೋಗಿದ್ರು ಗಡಿಪಾರು? ಅಂತ ಕ್ರಿಮಿನಲ್ ಆಕ್ಟಿವಿಟೀಸ್ ಇಲ್ಲ, ಯಾವುದೇ ಕೊಳ್ಳೆ ಮಾಡಿ, ಯಾವ್ದು ಮೈನಿಂಗ್ ಮಾಡಿ, ಕೋಟಿ ಕೋಟಿ ಆಸ್ತಿ ಮಾಡಿ, ಇಲ್ಲ ಒಂದಷ್ಟು ಕೊಳೆಗಳು ಮಾಡಿ ಕ್ರಿಮಿನಲ್ ಮಾಡಿ ಏನು ಮಾಡಿಲ್ವಲ್ಲ ನಮ್ಮ ಮಹೇಶ್ ಶೆಟ್ರು. ಅವ್ರು ಮಾಡಿರೋದು ಒಂದು ಹೆಣ್ಣಿನ ಪರ ಹೋರಾಟ, ಒಂದು ಹೆಣ್ಣಿಗೆ ನ್ಯಾಯ ಸಿಗ್ಬೇಕು. ಶಾಲೆಗೆ ಹೋಗಿದಂತ ಮಗಳು ಮನೆಗ್ ಬರುವಾಗ ಮನೆಗ್ ಬಂದಿಲ್ವಲ್ಲ ಅಂತ ಹೇಳಿ ಅತ್ಯಾಚಾರ ಆಗಿ ಬರ್ಬರುವ ಕೊಲೆ ಮಾಡಿ ಅವಳ ಒಳಕ್ಕೆ ಮಣ್ಣು ತುಂಬಿ ಅದು ನೋಡಿದಂತ ಪ್ರತಿಯೊಬ್ಬರ ಕಣ್ಣಲ್ಲೂ ಇವತ್ಕೂನು soujanya ಬದುಕಿದ್ದಾಳೆ ಅನ್ನೋ ಫೀಲಿಂಗೇ ನಮ್ಮೆಲ್ಲರಲ್ಲಿದೆ. ಇವತ್ತು ಮಹೇಶ್ ಶೆಟ್ರು ಹೇಳೋದು ಒಂದೇ, ಅಪ್ಪ ನನ್ ಬದುಕಿರೋ ಅಷ್ಟೆಲ್ಲ ಮಗುಗೊಂದ್ ನ್ಯಾಯ ಸಿಕ್ಬಿಡ್ಲಿ ಸಾಕು ನನಗೆ ಅಂತ ಹೇಳಿ. ಕಾಲ್ ಸೌದೋಗಿದೆ ಆ ವ್ಯಕ್ತಿಗೆ, ಚಪ್ಪಲಿ ಹಾಕೋದೇ ಬಿಟ್ಬಿಟ್ರು, ನಾನ್ ವೆಜ್ ತಿನ್ನೋದೇ ಬಿಟ್ರು. ಯಾರಿಗೋಸ್ಕರ? ಸೌಜನ್ಯಳಿಗೋಸ್ಕರ. ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸಿದ್ರೆ ಕರಾವಳಿ ಭಾಗದಲ್ಲಿ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆದಲ್ಲಿ ಹೆಣ್ಮಕ್ಳು ಧೈರ್ಯದಿಂದ ನಡೀಲಿ. ಪ್ರತಿಯೊಬ್ಬರ ಮನೆಗೂನು ಒಂದ್ ಮಹೇಶ್ ಶೆಟ್ರು ಅಂತ ಇರ್ಬೇಕು. ಪ್ರತಿ ಒಂದು ಮನೆಗೂನು soujanya ಪ್ರಕರಣ ನೆನಪ್ ಬರ್ಬೇಕು. ತಮ್ಮ ತಮ್ಮ ಮಕ್ಕಳನ್ನ ಪ್ರೊಟೆಕ್ಷನ್ ಹೆಂಗ್ ಮಾಡ್ಬೇಕಂತ ಇವತ್ತು ಗೊತ್ತಾಗಿದೆ. ಕೆಲವ್ರು ಹೇಳ್ದಿರ ಇರ್ಬೋದು, ಬಟ್ ಅನೇಕ ಜನ ನಮಗ್ ಕರೆ ಮಾಡಿ ಹೇಳ್ತಾರೆ, ಯಾಕೆ ಯಾರು ಮುಂದೆ ಬಂದ್ ಮಾತಾಡಲ್ಲ ಅಂದ್ರೆ ಭಯ, ಅಧಿಕಾರ, ಹಣಬಲದಿಂದ ನಮ್ ಮೇಲೇನೆ ಈ ತರ ಪ್ರಯೋಗ ಮಾಡ್ತಾರಂದ್ರೆ ಇನ್ ಕಾಮನ್ ಪರ್ಸನ್ ನ ಸರ್ ಬಿಡ್ತಾರ ಅಂತ ಒಂದು ಪ್ರಬಲ ವ್ಯಕ್ತಿ, ಅದು ರಾಜಕಾರಣಿಗಳ ಬೆಂಬಲದಿಂದ ಇರುವಂತ ಅತ್ಯಾಚಾರಿಗಳನ್ನ ಪ್ರೊಟೆಕ್ಟ್ ಮಾಡ್ತಾ ಇರೋದೇ ರಾಜಕಾರಣಿಗಳು. ಎಷ್ಟು ದಿವಸ ಸರ್ ಬಡ್ಡಿ ಗಂಟು ತೀರೋವರೆಗೂ? ಬಡ್ಡಿ ಗಂಟು ಹೋಯ್ತು ಅಂದ್ರೆ ಆ ಗಂಟು ಸಹ ಬಂದು ಉಳ್ಸೋದಿಲ್ಲ. ಕರ್ಮದ ಸಮಯ ಬಂತಂದ್ರೆ, ನಿನ್ನ ಸಮಯ ಕೆಡ್ತು ಅಂದ್ರೆ ಯಾವ ಗಂಟು ಯಾವ ಬಡ್ಡಿ ಯಾವ ರಾಜಕಾರಣಿ ಯಾರು ಸಹ ಬಂದು ಉಳ್ಸಕ್ ಸಾಧ್ಯನೇ ಇಲ್ಲ. ಕರ್ಮ ಹತ್ರ ಬಂತು ಅಂದ್ರೆ ಆ ಕರ್ಮ ಹತ್ರದಲ್ಲಿದೆ. ಅಲ್ಲಿವರೆಗೂ ದೀಪ ಜೋರಾಗಿ ಉರಿತಾ ಇರ್ತಲ್ಲ, ಉರಿಲಿ ಸರ್, ಎಷ್ಟು ಪೆಟ್ಟು ಬಿಡದ್ ಬೀಳಿ, ಮಹೇಶ್ ಶೆಟ್ಟರ್ನ ಏನು ಮಾಡಕ್ ಸಾಧ್ಯ ಇಲ್ಲ. ಮಹೇಶ್ ಶೆಟ್ಟರ್ನ ಅಳ್ಳಾಡ್ಸಕ್ಕೆ ಸಾಧ್ಯ ಇಲ್ಲ. ಮಹೇಶ್ ಶೆಟ್ಟರ್ ನೀವ್ ಏನೇ ಪ್ರಯೋಗ ಮಾಡಿ, ಎಷ್ಟೇ ನೀವು ಕಾನೂನು ಪ್ರಯೋಗ ಮಾಡಿ, ದುರುಪಯೋಗ ಮಾಡ್ಕೊಂಡ್ ಪ್ರಯೋಗ ಮಾಡಿ, ಅದೆಲ್ಲ ಕೊನೆಗೆ ಫೈನಲ್ ಆಗಿ ಅಧಿಕಾರಿಗೆ ಯಾರು ಹಾಕಿರ್ತಾರಲ್ಲ ಅವ್ರ ಮೇಲೆ ಸುಳ್ಳು ಕೇಸು, ಕಾಕಿ ಬಿಚ್ಚಲೇಬೇಕಾ ಒಂದಲ್ಲ ಒಂದ್ ದಿವ್ಸ, ಒಂದಲ್ಲ ಒಂದ್ ದಿವ್ಸ ಕಾಕಿ ತೆಗಿಲೇಬೇಕಾ? ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ, ನಿಮ್ಮ ಮಾನವೀಯತೆ ಸತ್ಯ ಸತ್ಯತೆ ಮಾತ್ರ ಒಂದಲ್ಲ ಒಂದ್ ದಿವ್ಸ ಗೆದ್ದೇ ಗೆಲ್ಲುತ್ತೆ. ಅದ್ ಗೆದ್ದೇ ಗೆಲ್ಲುತ್ತೆ. ಆವತ್ತೊಂದ್ ದಿವ್ಸ ಯಾವನ್ ಕಾಕಿ ಅಧಿಕಾರಿ ಕುತ್ಕೊಂಡು ಚೇಂಬರ್ ಅಲ್ಲಿ ಕುತ್ಕೊಂಡು ಎಷ್ಟು ಸುಳ್ಳು ಕೇಸ್ ಹಾಕೊಂಡು ನಿರಂತರ ಮಹೇಶ್ ಶೆಟ್ಟಿನ ಟಾರ್ಗೆಟ್ ಮಾಡ್ಕೊಂಡ್ ಕೂತಿದ್ದಾನೆ, ಅವನ್ಗೆ ತಕ್ಕ ಪಾಠ ಕಲ್ಸುವಂತ ಸಮಯ ಬಂದೇ ಬರುತ್ತೆ.
ಈಗ ಬಲವಂತವಾಗಿ ಗಡಿಪಾರು ಮಾಡಿದ್ರೆ ಹೋರಾಟಗಾರರು ಸುಮ್ಮನೆ ಇರ್ಬೋದು?
ಡೆಫಿನೆಟ್ಲಿ ಇಲ್ಲ, ಬಲವಂತವಾಗಿ ಗಡೀಪಾರ್ ಅಲ್ಲ ಸರ್, ಗಡೀಪಾರ್ ಅನ್ನೋ ಒಂದು ನೋಟಿಸ್ ಬರ್ಲಿ. ಕರಾವಳಿ ಭಾಗ ಅಲ್ಲ, ಬರೀ ದಕ್ಷಿಣ ಕನ್ನಡ ಅಲ್ಲ, ಎಲ್ಲೆಲ್ಲಿಂದ ಜನ ಬಂದ್ ನಿಂತ್ಕೊಳ್ತಾರೆ ಅಂತ ಮಹೇಶ್ ಶೆಟ್ಟಿ ಅವರ ಸೈನಿಕರು ಹೆಂಗಿರ್ತಾರಂತ ತೋರಿಸ್ತೀರಿ, ಖಂಡಿತವಾಗ್ಲೂ ತೋರಿಸ್ತೀರಿ. ನಾವ್ ಹೆಣ್ಮಕ್ಳೇ ಇದೀರಿ ಸಾಕು.